ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯ ನೂತನ ಪೊಲೀಸ್ ಠಾಣೆಯ ಕಟ್ಟಡಕ್ಕೆ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು ವೀಕ್ಷಕರೇ. ಈ ಸಂದರ್ಭದಲ್ಲಿ ಶಾಸಕ ಎನ್.ಟಿ ಶ್ರೀನಿವಾಸ್ ಹಾಗೆಯೇ ಎಸ್ಪಿ ಹರಿಬಾಬು ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು ಅಂತ ಹೇಳ್ಬೋದು ವೀಕ್ಷಕರೇ. ಇದುವರೆಗೂ ಬ್ರಿಟಿಷರ ಕಾಲದ ಒಂದು ಪೊಲೀಸ್ ಠಾಣೆ ಇತ್ತು, ಅದು ಶಿಥಿಲಾವಸ್ಥೆಗೆ ಬಂದಿತ್ತು ವೀಕ್ಷಕರೇ.
ಪೂಜೆ ಕಾರ್ಯಕ್ರಮವನ್ನು ಈಗಾಗಲೇ ನೆರವೇರಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಕೂಡ್ಲಿಗಿ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ಶಾಸಕರಾಗಿರ್ತಕ್ಕಂಥ.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿಬಾಬು ಹಾಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುಸಿದ್ದನಗೌಡ, ಸಮಾಜ ಸೇವಕರಾದ ಎನ್.ಟಿ ತಮ್ಮಣ್ಣ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ Venkatesh, DYSP Malleshappa Doddamani, CPI Pralhad R, Channagiri police sub inspector Shri Prakash Kottur, CPI, police ಸಿಬ್ಬಂದಿಗಳು, ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಆಗಮಿಸಿ ಈ ಕಾರ್ಯ ಆಗಲಿಕ್ಕೆ ಕಾರಣೀಕರ್ತರಾದ ಹಾಗೂ ಈ ಭಾಗದ ಅತ್ಯಂತ ಕಡು ಬಡವರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ಹಾಗೂ ಇಲ್ಲಿ ಹಾಜರಿರುವ ಕೂಡ್ಲಿಗಿ.
ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಮತ್ತು ನಮ್ಮ ಬಗ್ಗೆ, ನಮ್ಮ ಕ್ಷೇತ್ರದ ಬಗ್ಗೆ ಮತ್ತು ವಿಶೇಷ ಕಾಳಜಿ ಅಂತ ನಮ್ಮ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೂ, ಮತ್ತು ನಮ್ದು ಯಾವುದೇ ಒಂದು ಕೆಲಸಗಳಿದ್ರೂ ಒಂದು ಒಂದು ಫಸ್ಟ್ ಕಾಲಲ್ಲಿ ತಗೊಂಡು ನಮ್ದು ಎಲ್ಲ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸ್ತಕ್ಕಂಥ ನಮ್ಮ SP ಅವ್ರಿಗೂ, ಶ್ರೀಹರಿ ಬಾಬು ಅವರು ಕೂಡ, ಮತ್ತು ನಮ್ಮೆಲ್ಲ ಸಿಬ್ಬಂದಿವರ್ಗೂ, ಎಲ್ಲ ಠಾಣೆಗಳ ಸಿಬ್ಬಂದಿ ವರ್ಗದವ್ರು ಕೂಡ ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈಗ ನಮ್ಮ ದಾರಿಗೆ ಬರ್ರಿ ಅಂತೇಳಿ. So I am also in observation mode. So ಈ ಒಡಿ ಬಡಿ ಸಂಸ್ಕೃತಿಯಿಂದ ಈ ಸ್ವಲ್ಪ ಒಳ್ಳೆ ರೀತಿಲಿ ಜೀವನ ಮಾಡೋಂಥದ್ದು ತಾವು ಕೂಡ, ಯಾಕೆಂದರೆ ನಿಮಗೆಲ್ಲ ಎಷ್ಟು ಒತ್ತಡ ಇದೆ ಅಂತೇಳಿ ನನಗೆ ಗೊತ್ತಾಗ್ತದೆ. ನಿಮ್ಮ ಪೊಲೀಸ್ ಇಲಾಖೆಗಳು ಇದರಲ್ಲಿ 24 ಗಂಟೆ ಒತ್ತಡ ಇರ್ತದೆ. ಅದರಲ್ಲಿ ಕೂಡ ನೀವು ಕೂಡ ಒಂದು ಒಳ್ಳೆ ಸಾಂಸಾರಿಕ ಜೀವನ ಮತ್ತು ಒಳ್ಳೆ ಜೀವನ ನಡೆಸಬೇಕು, ಎಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕು. ನಿಮಗೂ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಜೀವನ ನಡೆಸೋದಕ್ಕೆ ಅವಕಾಶ ಕೊಡ್ಬೇಕಂತೇಳಿ ನಾವು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆಂದರೆ ಈ ಮಾನಸಿಕ ಬದಲಾವಣೆ ಅನ್ನೋದು ಬಹುಮುಖ್ಯ ಆಗ್ತದೆ. ನಮ್ಮ ವಿಶೇಷವಾಗಿ ನಮ್ಮಂಥ ಹಿಂದುಳಿದ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇರ್ತದೆ, ತಿಳುವಳಿಕೆ ಕಡಿಮೆ ಇರ್ತದೆ. ಜೀವನಕ್ಕೆ ದಿನ ಬೆಳಗ್ಗೆ ಆದರೆ ಬರೀ ಮೂರೊತ್ತು ಊಟಕ್ಕೋಸ್ಕರ ನಮ್ಮ ಹೋರಾಟ ಇರ್ತದೆ. ಅಂಥದ್ರಲ್ಲಿ ನಾವು ಶಾಂತಿ ಪಾಠ, ನೀತಿ ಪಾಠ ಹೇಳೋದ್ರಿಂದ ಅವ್ರಿಗೆ ಇದಾಗೋದಿಲ್ಲ. ಸೊ ಇದೆಲ್ಲರೂ ನಾವೆಲ್ಲ ಸೇರಿ ಒಂದು ಸಮಾಜಮುಖಿಯಾಗಿ ಒಳ್ಳೆಯ ರೀತಿಯಿಂದ ಮಾಡಬೇಕಾಗ್ತದೆ. ಸೊ ಇದಕ್ಕೋಸ್ಕರ ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ತಾವು ಸಹಕಾರ ಕೊಟ್ಟಂತ ತಮ್ಮ ಇಲಾಖೆ ಎಲ್ಲರಿಗೂ ಅಂತ ನ್ಯೂನ್ಯತೆಗಳು, ನಮ್ಮ ನ್ಯೂನ್ಯತೆಗಳನ್ನು ಮತ್ತು ಕ್ಷೇತ್ರದಂಥ ನ್ಯೂನತೆಗಳನ್ನು ಎಚ್ಚರಿಸ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರಿಗೂ ಕೂಡ, ಯಾಕೆಂದರೆ ಅವರು ಇವತ್ತು ನಮಗೆ ಎಲ್ಲ ತಾಲೂಕಲ್ಲಿ ಎಲ್ಲ ಕಡೆ ಓಡಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಕಣ್ತೆರೆಸ್ತಾ ಇದ್ದಾರೆ. ಸೊ ನಮ್ಮ ಕೆಲಸನ ಅರ್ಧ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ಮಾರ್ಗದರ್ಶಕರಾಗಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಆದಷ್ಟು ಶೀಘ್ರ ಇದು ಟೆಂಡರ್ ಪ್ರೊಸೆಸ್ ಮುಗಿದು ಇದು ಒಳ್ಳೆ ಕಟ್ಟಡ ಆಗಲಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಒಂದು ಒಳ್ಳೆ ನ್ಯಾಯ ಸಿಗಂಥದ್ದು, ಎಲ್ಲ ಸಮಾಜದವ್ರಿಗೂ ಸಮಾನವಾಗಿ ನ್ಯಾಯ ಸಿಗಂಥದ್ದಾಗಲಿ, ಎಲ್ಲ ಜನಗಳು ಶಾಂತಿ ಸುವ್ಯವಸ್ಥೆನ ನಮ್ಮ ತಾಲೂಕಲ್ಲಿ ಜೀವನ ಮಾಡೋಂಥದ್ದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಆಗಮಿಸಿ ಈ ಕಾರ್ಯ ಆಗಲಿಕ್ಕೆ ಕಾರಣೀಕರ್ತರಾದ ಹಾಗೂ ಈ ಭಾಗದ ಅತ್ಯಂತ ಕಡು ಬಡವರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಹಾಜರಿರುವ ಕೂಡ್ಲಿಗಿ.
ಬಹಳ ದೊಡ್ಡ ಹೋರಾಟಗಾರರಾಗಿ ಕೂಡ ಕಾಣಿಸ್ತಾರೆ. ಯಾಕಂತ ಹೇಳಿದ್ರೆ ಅಂಥ ಜ್ವಲಂತ ಸಮಸ್ಯೆಗಳಿಗೆ ಒಂದು ವರ್ಷದ ಅವಧಿಯಲ್ಲಿ ಅಥವಾ ಒಂದೂವರೆ ವರ್ಷದ ಅವಧಿಯಲ್ಲಿ ಇಷ್ಟೊಂದು ಫಾಸ್ಟಾಗಿ ಪರಿಹಾರ ಆಗ್ತದೆ ಅಂತೇಳಿ ಯಾರು ಕೂಡ ಊಹಿಸಿರಲಿಲ್ಲ. ಅದರಲ್ಲಿ ಕೂಡ ಈ ಪೊಲೀಸ್ ಠಾಣೆ ಒಂದು ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಪ್ರೆಸ್ಸರು ಋಷ್ವೇಂದ್ರ ಬಂದನ, ಋಷ್ವೇಂದ್ರ ಆ ಮಳೆ ಬರೋದು ಸೋರೋದು ಈ ಶಿಥಿಲಗೊಂಡಿರ್ತಕ್ಕಂಥ ಠಾಣೆ ದಾಖಲಾತಿಗಳು ನಾಶ ಆಗ್ತಾವ ಅಂತೇಳಿ ಪದೇ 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 ರಿಪೋರ್ಟ್ ಮಾಡಿದಾಗ ಇದೇ ಶ್ರೀ ಹರಿಬಾಬು ಸರ್ ಅವರು ಈ ಠಾಣೆಯನ್ನ ಶಿಫ್ಟ್ ಮಾಡ್ರಿ ಫಸ್ಟ್ ಅಂತೇಳಿ ಆದೇಶ ಮಾಡಿಬಿಡ್ತಾರೆ. ಮಾಡಿದಾಗ ಎಲ್ಲಿ ಹೋಗ್ಬೇಕು ಠಾಣೆ, ಎಲ್ಲಿ ಬಾಡಿಗೆ ಕಟ್ಟಡ ಸಿಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆ ಒಂದು DSP quarters ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನಿವಾರ್ಯ. ನಾವು ಯಾರು ಹೋದ್ರು ಕೂಡ ಪಾಪ ನಮ್ಮ ಪ್ರಕಾಶ್ ಸರ್ ಅಂತ ಬಹಳ ಹಣ ಇಲ್ಲಿ ಬಂದ್ಬಿಡ್ತೀರಿ ನೀವು ಕುಂದಿರ್ಸಕ್ಕೆ ಜಾಗ ಅಂದ್ರೆ ಅಂತ ವ್ಯಕ್ತಿಗಳ ಮತ್ತು ನಮ್ಮ ಮಾನ್ಯ ಶಾಸಕರು ಆ ಮೇಲ ಮಟ್ಟದ ಅಧಿಕಾರಿಗಳ ಮನಸ್ಸಲ್ಲಿ ನಾವು ನೆಲೆಗೊಳ್ತೀವಿ ಅಂತ ಹೇಳಿದ್ರೆ ನಾವು ಕಾರ್ಯ ಬಹಳ ಪ್ರವೃತ್ತರಾಗಿ ಕೆಲಸ ಮಾಡ್ತೀವಿ ಅಂತ ಅರ್ಥ ಅದು. ಹಾಗಾಗಿ ಅಂತ ಒಂದು ಕನಸು ಬಹಳ ದಿನಗಳ ಕನಸಿತ್ತು. ಅಂತ ಕನಸು ಇಂಥ ಅನೇಕ ಯೋಜನೆಗಳು ಇನ್ನು ಸರ್ ನಮ್ಗೆ ಅದು ಬೇಕಿತ್ತು ಏನು ನಿಜವಾಗ್ಲೂ ಕೂಡ ನಿನ್ನೆ 1ನೇ ತಾರೀಕು ಕೂಡ ಆಲ್ ಇಂಡಿಯಾ ಮೆಡಿಕಲ್ ಸೈನ್ಸ್ನವರು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರೇ ಒಬ್ಬ ಶಾಸಕ ಡಾಕ್ಟರ್ ಕರೆಸಿದಂದ್ರೆ ಡಾಕ್ಟರ್ ಶ್ರೀನಿವಾಸ ಕರೆಸಿ ಸನ್ಮಾನ ಮಾಡಿ. ಇಂಥ ಅನೇಕ ರಾಜ್ಯ ಮಟ್ಟದಲ್ಲಿ ಮೊನ್ನೆ ಹೇಳ್ತಿದ್ರು 4 ಇದಕ್ಕೆ ನನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಈ ನಾವ್ ಹೆಂಗ LKG UKG ಮಕ್ಕಳನ್ನ ರೆಡಿ ಮಾಡಿ ಬಿಟ್ಟು ಬರ್ತೀವಿ ಶಾಲೆಗೆ, ಆ ಥರ ಪ್ರತಿಯೊಂದು ಸಭೆ ಸಮಾರಂಭಗಳಿಗೆ ಮೀಟಿಂಗ್ಗಳಿಗೆ ಪ್ರತಿಯೊಂದು ಕೂಡ ಹೋಗೋದ್ರಿಂದ ಇಲ್ಲ ಅವ್ರೇನೋ ಭಾಳ ಇಂಟ್ರೆಸ್ಟ್ ಇದೆ ಅವ್ರಿಗೆ ಮಾಡ್ತಾರೆ ಅಂತೇಳಿ ಅವರು ಎರಡು ನಮೂನೆ ಲಾಭ, ಒಂದು ಕೂಡ್ಲಿಗಿ ಕ್ಷೇತ್ರಕ್ಕೆ ಲಾಭ ಆಗ್ತದೆ, ರಾಜ್ಯ ಮಟ್ಟದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ಕೂಡ ಗುರುತಿಸುವಂಥ ಒಂದು ಕೆಲಸ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡಿದ್ದೀವಿ ಅಂತೇಳಿ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ಕಾರ್ಯಕ್ರಮಗಳಾದ್ರೂ ಕೂಡ ಇವತ್ತು ಪೊಲೀಸ್ ಸ್ಟೇಷನಿಗೆ 4 ಕೋಟಿ ರೂಪಾಯಿ ಅನುದಾನ ಅಂದ್ರೆ ಅದು ಹುಡುಗಾಟದ ಮಾತಲ್ಲ. ಅದು 4 ಕೋಟಿ ಅಂದ್ರೆ ಭಾಳ ಸಣ್ಣ ಶಬ್ದ ಆಗ್ಬಿಡುತ್ತೆ, 400 ಲಕ್ಷ ಅಂತ ಹೇಳ್ಬೇಕಾಗ್ತದೆ. 400 ಲಕ್ಷ ತಂದೆ ಇವತ್ತು ಠಾಣೆ ನಿರ್ಮಾಣ ಮಾಡ್ತಿದ್ದು ಭಾಳ ಸಂತೋಷದ ವಿಚಾರ. ಈ ನಿಜವಾಗ್ಲೂ ಕೂಡ ಇತ್ತೀಚೆಗೆ ಪೊಲೀಸ್ ಠಾಣೆ ಕೂಡ ಬಹಳ ಸುದರ್ಶನ, ಯಾಕೆ ಜನಸ್ನೇಹಿ ಪೊಲೀಸ್ ಆಗಿ ಕೆಲಸ ಮಾಡ್ಬೇಕಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ DSP ಸಾಹೇಬರು ಬಂದ ಮೇಲೆ ನಿಜವಾಗ್ಲೂ ಕೂಡ ಭಾಳ ಆಕ್ಟಿವ್ ಆಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ನಮ್ಮ ಕೂಡ್ಲಿಗಿ ಠಾಣೆಗೆ ಸಂಬಂಧಪಟ್ಟಿರ್ತಕ್ಕಂಥ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಮುಖಂಡರುಗಳು ಬಂದಿದ್ರಿ. ಎಲ್ಲರೂ ಕೂಡ ಈ ಒಂದು ಭೂಮಿ ಪೂಜೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಪೊಲೀಸ್ ಇಲಾಖೆ ಮತ್ತು ಮಾನ್ಯ ಶಾಸಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ.
ವಾಲ್ಮೀಕಿ ಭವನಕ್ಕೆ ಬರ್ಬೇಕಂತೇಳಿ ವಿನಂತಿ. ನಿಮ್ಮೆಲ್ಲರ ನೆಚ್ಚಿನ ದೇವಪ್ಪ ಲೆಕ್ಚರರು ರಿಟೈರ್ಡ್ ಆಗೋದಕ್ಕೋಸ್ಕರ ಒಂದು ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಅದಾದಮೇಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂತ್ರಿಗಳು, ನಮ್ಮೆಲ್ಲರ ಹಿರಿಯರು ಆದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಹೊಸಪೇಟೆಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಅವರು ಕೂಡ ಮಧ್ಯಾಹ್ನ ಎಲ್ಲ ಮುಖಂಡರನ್ನು ಭೇಟಿ ಮಾಡೋ ಒಂದು ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ಅವ್ರ ಜೊತೆನೇ ಊಟ ಮಾಡಿ ಸೊ ಒಂದು ಅವ್ರನ್ನೂ ಮಾತಾಡ್ಸ್ಕೊಂಡು ಬರೋಣ. ಸೊ ತಾವೆಲ್ಲರೂ ಈಗ ವಾಲ್ಮೀಕಿ ಭವನಕ್ಕೂ ಬರ್ಬೇಕಂತ ವಿನಂತಿ. ಮತ್ತೆ ಆದರೆ ಸಾಧ್ಯವಾದರೆ ಹೊಸಪೇಟೆ ಕೂಡ ಬರ್ಬೇಕಂತ. ಇಲ್ಲ ಇಲ್ಲ, ಬಂದರೆ ಒಳ್ಳೇದು ಸರ್, ಎಲ್ಲ ಹೋಗಿ ಮೀಟ್ ಮಾಡಿ ಬರೋಣ.